ನೋಡಿ, ನೀವು ಕಪ್ಪಿರ್ಬೋದು. ವೀಕೆಂಡ್ ವಿತ್ ರಮೇಶ್ ಹೋಗಿರ್ತಕ್ಕಂಥ ಉತ್ತರ ಕರ್ನಾಟಕದ ಮೊದಲನೇ ವ್ಯಕ್ತಿ ಇವರು. ಇವ್ರು ಕಪ್ಪಿದ್ದಾರೆ ಅಂತ ಕರೆಸಲಿಲ್ಲ. ಇವ್ರು ಕಪ್ಪಿರ್ಬೋದು, ಕಳೆದ ಸಾರಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಟ್ಟಿದ್ದು ಇವ್ರು ಕಪ್ಪಿದ್ದಾರೆ ಅಂತ ಕೊಡಲಿಲ್ಲ, ಇವರೊಬ್ಬ ಒಳ್ಳೆ ಸಾಹಿತಿಗಳು ಅಂತ. ಇವ್ರು ಕಪ್ಪಿರ್ಬೋದು, ಒಂಬತ್ತು ದೇಶಕ್ಕೆ ಕನ್ನಡ ಭಾಷೆಯನ್ನು ಒಯ್ದಿರ್ತಕ್ಕಂಥ ಕೀರ್ತಿ ಗುರು ಗುರುಗಳಿಗೆ ಸಲ್ತದೆ. ಇವ್ರು ಯಾವ ಒಂಬತ್ತು ದೇಶದವರು ಇವ್ರು ಕಪ್ಪಿದ್ದಾರೆ ಅಂತ ಕರೆಸಲಿಲ್ಲ, ಒಳ್ಳೆ ಸಾಹಿತ್ಯ ಅಂತ ಕರೆಸಿದ್ರು. ಇವತ್ತು ಜನ ಇಲ್ಲಿ ನಮ್ಮ ಈ ಕಾರ್ಯಕ್ರಮ ಕರೆಸಿದ್ದಾರೆ, ಇವ್ರು ಬಣ್ಣ ನೋಡಿ ಕಪ್ಪಿದ್ದಾರೆ ಅಂತ ಕರೆಸಿದ್ರ, ಒಳ್ಳೆ ಮಾತುಗಾರ ಅಂತ. ನೀವು ಮಾತಾಡಿ ಸರಿ. ಈಗ
ಶಿಕಾರಿಪುರದ ಮಹಾಜನತೆ ನಿಜವಾದ ವೈರಿ ಯಾರು ಅಂತ ನಿಮ್ಗೆ ಗೊತ್ತಾಯ್ತಾ? ಈಗ ಮಹಾಮನಿಯವರು ಕೇವಲ ಒಂದೇ ಸಾರಿ ಗುರುಗಳು ಕಪ್ಪಿದಾರಂತ ಕೈ ಬಿಟ್ಬಿಟ್ಟ ಅವನು. ಈ ಕಳ್ಳನ ಮಗ ಪ್ರತಿ ಸೆಕೆಂಡ್ಗೆ ಕಪ್ಪಿರ್ಬೋದು ಕಪ್ಪಿರ್ಬೋದು, ಏನ್ ನೋಡಿದ್ರು ಡಾಂಬರ್ ನಾನು ಅನ್ಕೊಂಡಿರ್ಬೇಕು. ಆ
ಆದ್ರೆ ಕಪ್ಪಿರ್ಬೋದು, ಮಾತು ಮುತ್ತಿನಂಗಿದೆ.
ನೋಡಿದ್ರ ಇದನ್ನೇ ಚೌಕದಲ್ಲಿ ಚಪ್ಪಲಿ ನೋಡಿದ್ರೆ ಓಣಿಲಿ ಬಂದು ಕಾಲು ಹಿಡ್ಕೊಂಡ್ರಂತ. ಸ್ನೇಹಿತರೆ, ನಮ್ಮ
ಯಾರ ಪರವಾಗಿ ಮಾತಾಡಿ, ನಿಮ್ಮ ಪರವಾಗಿ ಮಾತಾಡಿದ್ರು ನೋಡ್ರಿ ಹೆಂಗೆ ಎಷ್ಟು ಎಷ್ಟು ಅಭಿಮಾನಪೂರ್ವಕ ಮಾತಾಡಿದೆ.
ಏನು ಶಿಕಾರ ಶಿಕಾರಿಪುರ ಜನರಿಗೆ ನನ್ನನ್ನೇ ಶಿಕಾರಿಯಾಗಿ ಮಾಡಿಬಿಟ್ಟಿನಿ.
ನೀವು ಬಂದು
ಸ್ನೇಹಿತರೆ, ಮಹಾಮನಿಯವರು ಬೆಳ್ಳಗಿದ್ದಾರೆ, ನಾನು ಕಪ್ಪಿದ್ದೀನಿ ಅನ್ನೋ ಭಾವನೆ ಹೇಳಿದ್ರಲ್ಲ, ಕಪ್ಪು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮಹಾಮನಿಯವರು ತಿಳ್ಕೊಬೇಕಂದ್ರೆ ನೀರಲ ಹಣ್ಣು ಅತಿ ಕಪ್ಪು, ತಿಂದು ನೋಡಿದ್ರೆ ರುಚಿ ಬಾಳ.
ಹಾ
ಹತ್ತಿಯ ಹಣ್ಣು ಅತಿ ಕೆಂಪು, ತಿಂದು ನೋಡಿದ್ರೆ ಹುಳ ಬಾಳ.
ಹಾ
ಕಪ್ಪು ಜಗತ್ತಿನಲ್ಲಿ ಅತ್ಯಂತ. ರಾಗಿ ಹೇಗಿರ್ತದೆ? ಕಪ್ಪಿರ್ತದೆ, ಆರೋಗ್ಯಕ್ಕೆ ಒಳ್ಳೆಯದು. ಅಕ್ಕಿ ಶುಗರ್ ಬರ್ತದೆ. ನಮಗೆ ಮಳೆ ಸುರಿಸೋದು ಬಿಳಿ ಮೋಡ ಅಲ್ಲ, ಕಪ್ಪು ಮೋಡ.
ಕಪ್ಪು ಮೋಡ. ಶಾಲೆಯಲ್ಲಿ ಪಾಠ ಓದ್ತೀವಿ ನಾವು.
ಹಾ, ಸ್ಕೂಲಲ್ಲಿ ಟೀಚರ್ಸ್ ಹೇಳಿದ್ದೀರಿ, ಬಿಳಿ ಬೋರ್ಡ್ ಮೇಲೆ ಬರೆದ್ರೆ ಏನೂ ಕಾಣಲ್ಲ, ಬರಿಬೇಕಾದದ್ದು ಕಪ್ಪು ಬೋರ್ಡಿನ ಮೇಲೆ.
ನಾವು ನೋಡ್ತಕ್ಕಂಥ ಜಗತ್ತು, ನಾವು ನೋಡ್ತಕ್ಕಂಥ ಜಗತ್ತು ಹಾ
ಕಪ್ಪು ಶ್ರೇಷ್ಠ. ಹಾ, ಜಗತ್ತಿನ ಕಣ್ಣು, ಕಣ್ಣಿನ ಸುತ್ತ ಬೆಳ್ಳಗಿದೆ ಅದು ಮಹಾಮನಿ, ಬರೀ ಬೆಳ್ಳಗಿದ್ರೆ ಕಾಣಲ್ಲ.
ಅದ್ರೊಳಗಡೆ
ಕರಿ ಗುಡ್ಡೆ ಇದೆಯಲ್ಲ ಅದು ನೋಡೋದು. ಅದಕ್ಕೆ ಕಪ್ಪು ಶ್ರೇಷ್ಠ.
ಶ್ರೇಷ್ಠ.
ಕಪ್ಪು ಅಂತ ತಿಳಿದು ಯಾರೋ ಹೀನಾಯವಾಗಿ ನಡ್ಕೋಬೇಡಿ. ಹೆಣ್ಣು ಕನ್ಯೆ ನೋಡೋದಕ್ಕೆ ಹೋಗ್ತೀರಿ, ಅಯ್ಯೋ ಕಪ್ಪಿದ್ದಾಳೆ, ಹ್ಮ್ ಬೆಳ್ಳಗಿರೋದು ಉಪಯೋಗ ಇರಲ್ಲ, ಕಪ್ಪೇ ಇರ್ಲಿ ಅಂತ ನಾನು ಹೇಳ್ತಾ, ನಾವು ಮೂರೂ ಜನ ಜಗಳ ಆಡಿದ್ದು ನಿಮ್ಮೆಲ್ಲರ ಸಂತೋಷಕ್ಕಾಗಿ. ಶಿಕಾರಿಪುರದ ಈ ಕಾರ್ಯಕ್ರಮನ ನಾವು ಹಿಂದೆ ತಿರುಗಿ ನೋಡ್ರಿ, ಒಂದೇ ಒಂದು ಚೇರ್ ಖಾಲಿ ಇದ್ದಿಲ್ಲ.
ಏನ್
ಚೇರ್ ಅಲ್ಲ, ಚೇರ್ ಮೇಲೆ ಕೂತವ್ರನ್ನ ತಲೆ ಮೇಲೆ ಹೊತ್ಕೊಂಡಾರ ನೋಡಿ.
ಬಹಳ ಅದ್ಭುತವಾಗಿರ್ತಕ್ಕಂಥ ಜನಸಂಖ್ಯೆ.
ಒಂದೇ ಒಂದು ಸೂಜಿ ಬಿದ್ದರೂ ಕೂಡ ನೆಲ ಮುಟ್ಟಲ್ಲ, ಅಷ್ಟು ಜನ ಸೇರಿದಿರಿ. ನಿಮ್ಮೆಲ್ಲರ ಸಾಹಿತ್ಯ ಪ್ರೀತಿ, ಕನ್ನಡ ಪ್ರೇಮಕ್ಕೆ ಅನಂತ ಧನ್ಯವಾದಗಳು ಅರ್ಪಿಸ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕನ್ನಡ.
ದಯವಿಟ್ಟು ಯಾರು ಎದ್ದು ಹೋಗ್ಬೇಡ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ದಯವಿಟ್ಟು ಕಾರ್ಯಕ್ರಮದ ಹಾ
ಮುಖ್ಯವಾದಂಥ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ, ದಯವಿಟ್ಟು ನೋಡ್ಕೋಬೇಕು. ಇದಾದ್ಮೇಲೆ ಮತ್ತೆ ಆ, ನಮ್ಮ ವಿನೋದ ವಿನೋದ್ ತಂಡದವರಿಂದ ಮತ್ತೆ ಹಾಸ್ಯ ಕಾರ್ಯಕ್ರಮ ಮುಂದುವರಿತದೆ.
ಆ ತಂಡದವರ ಹಾಸ್ಯಕಲ.
ಬಂಧುಗಳೇ, ಅದ್ಭುತವಾದಂಥ ಕಾರ್ಯಕ್ರಮ.
ದಯವಿಟ್ಟು ಪ್ಲೀಸ್. ಹಾ.